Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲ ಲೇಡೀಸ್ಗಳಿಗೂ ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟ್ ಇದು. ಹಾಫ್ ಆನ್ ಅವರ್ ಚಾರ್ಜ್ ಕೂಡ ಆಗಿದೆ. ಸೊ ಚಾರ್ಜ್ ಆದಮೇಲೆ ಚಾರ್ಜಿಂಗ್ ಹಾಕುವಾಗ ಇದರಲ್ಲಿ ರೆಡ್ ಲೈಟ್ ಕೂಡ ಬರುತ್ತೆ. ಸೊ ಹಾಫ್ ಆನ್ ಅವರ್ ಆದಮೇಲೆ ಆಫ್ ಮಾಡಿಬಿಡಿ. ನೆಕ್ಸ್ಟು ಇದನ್ನು ತಗೊಂಡು ಯಾವ ಥರ eyebrow ಮಾಡೋದಂತ ತೋರಿಸ್ತೀನಿ ನೋಡಿ. ಇದು ಆನು, ಈ ಥರ ಲೈಟ್ ಕೂಡ ಬರುತ್ತೆ. ಆಫ್ ಇದು. ಸೊ ಇದನ್ನು ಉಪಯೋಗಿಸ್ಕೊಂಡು ಹೇಗೆ eyebrow ಮಾಡೋದಂತ ತೋರಿಸ್ತೀನಿ. ಇದು ಆನ್ ಆದಾಗ ನಾವು ಮಾತಾಡೋದು ಯಾವುದು ಕೇಳಿಸೋದಿಲ್ಲ. ಸೊ ನೋಡ್ಕೊಳ್ಳಿ ಯಾವ ಥರ eyebrow ಮಾಡೋದಂತ. ಆಲ್ರೆಡಿ eyebrow ಕೂಡ ನೋಡ್ಬೋದು ನೀವು, ಸೈಡಲ್ಲಿ ಎಕ್ಸ್ಟ್ರಾ ಏರ್ಸ್ ಇದೆ. ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ವಿಡಿಯೋದಲ್ಲಿ, ಬಟ್ ಹೇರ್ಸ್ ಇದೆ. ಇದನ್ನು ಯೂಸ್ ಮಾಡಿಕೊಂಡು ಹೇಗೆ eyebrow ಮಾಡೋದು ಅಂತ ನೋಡ್ಕೊಳ್ಳಿ. ಆನ್ ಮಾಡ್ಕೊಳ್ಳಿ ಫಸ್ಟು. ನೋಡ್ತಾ ಇರ್ಬೋದು, ಐಬ್ರೋಸನ್ನು ಮಾಡಿದ್ದೀನಿ ಇದನ್ನು ಯೂಸ್ ಮಾಡಿಕೊಂಡು. ಸೊ ಪರವಾಗಿಲ್ಲ, ಚೆನ್ನಾಗಿ ಹೋಗುತ್ತೆ, ಆರಾಮಾಗಿ ತಗೊಳ್ಬೋದು, ವರ್ತಬಲ್ಲು. ಹಾಗೆಯೇ ನಾವು ಪಾರ್ಲರಲ್ಲಿ ಮಾಡಿಸ್ಕೊಳ್ಳುವಾಗ ಪೇಯ್ನ್ ಆಗುತ್ತೆ ನಮಗೆ, ಬಟ್ ಆ ಒಂದು ಫೀಲಿಂಗ್ಸ್ ಯಾವುದೂ ಇಲ್ಲ. ಕೆಲವ್ರಿಗಂತೂ ಥ್ರೆಡ್ಡಲ್ಲಿ ಈ ಒಂದು ಐಬ್ರೋಸನ್ನು ರಿಮೂವ್ ಮಾಡುವಾಗ ಕಣ್ಣಲ್ಲಿ ನೀರೇ ಬರುತ್ತೆ. ಆ ರೀತಿಯ ಒಂದು ಯಾವುದೇ ಪೇಯ್ನ್ ಎಲ್ಲ ಇಲ್ಲ, ಪೇಯ್ನ್ಲೆಸ್ ಆಗಿ ಮಾಡ್ಕೊಳ್ಬೋದು ನೀವು. ಸೊ ಅಲ್ಲದೆ ಇಷ್ಟಲ್ಲದೆ ಇದನ್ನು ನೆಕ್ಸ್ಟ್ ಒಂದು ಇದೆಯಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಯಾವ ಥರ ಹೇರನ್ನು ರಿಮೂವ್ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಜಸ್ಟ್ ಇದೊಂದು ಕ್ಯಾಪ್ ಇದೆಯಲ್ಲ, ಆಫ್ ಮಾಡ್ಕೊಳ್ಳಿ ಫಸ್ಟು. ಇದನ್ನು ಆಫ್ ಆಗಿದೆ ಅಲ್ವಾ, ಆಫ್ ಆಗಿರೋದನ್ನು ಈ ಥರ ಆಫ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಮುಂದಗಡೆ ಕ್ಯಾಪ್ ಇದೆ, ಪೆನ್ನಲ್ಲಿ ನಾವು ಮುಂದಗಡೆ ಕ್ಯಾಪ್ ತೆಗಿತೀವಲ್ಲ ಆ ಥರ ಇದನ್ನು ರಿಮೂವ್ ಮಾಡಿ ಜಸ್ಟ್ ಅಷ್ಟೇ. ನೋಡ್ತಾ ಇರ್ಬೋದು ಇದರಲ್ಲಿ ಎಷ್ಟು ಸಣ್ಣ ಸಣ್ಣ ಹೇರ್ಸ್ಗಳು ಬಂದಿದೆ ಅಂತ.
ಸೊ ನೋಡ್ಬೋದು ಚಿಕ್ಕ ಚಿಕ್ಕ ಹೇರ್ಸ್ಗಳು ಕೂಡ ಎಷ್ಟು ಬರುತ್ತೆ ಅಂತ. ಖಂಡಿತವಾಗ್ಲೂ ಕೂಡ eyebrow ಮಾಡ್ಕೊಳ್ಬೋದು. ಇದರಲ್ಲಿ ಎರಡು ಮಾತಿಲ್ಲದೆ ತಗೊಳ್ಬೋದು ಆರಾಮಾಗಿ, ಯಾವುದೇ ಡೌಟ್ ಇಲ್ಲದೆ ನೀವು ಈ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡ್ಬೋದು. ಹೇರ್ಸ್ಗಳು ಕೂಡ ಅಷ್ಟೇ ಹೋಗುತ್ತೆ, eyebrow ಕೂಡ ಅಷ್ಟೇ ನೀಟಾಗಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, eyebrow ಕೂಡ ಅಷ್ಟೇ ತುಂಬಾ ನೀಟಾಗಿ ಆಗಿದೆ. ಆಗಿ ತಗೊಳ್ಬೋದು. ಹೇರ್ಸ್ಗಳು ಕೂಡ ರಿಮೂವ್ ಆಗುತ್ತೆ, ಕನ್ಫರ್ಮಾಗಿ ಆಗುತ್ತೆ. ನಾನು ನಂಬಿರಲಿಲ್ಲ ಹೋಗುತ್ತೋ ಇಲ್ವೋ, ಸುಮ್ಮನೆ ತೋರಿಸ್ತಾರೆ ಅಂತ. ಬಟ್ ಯೂಸ್ ಮಾಡಿದ್ಮೇಲೆ ಗೊತ್ತಾಯಿತು ಪ್ರಾಡಕ್ಟ್ನ ನೀವು ಆರಾಮಾಗಿ ತಗೊಳ್ಬೋದು. ಅಲ್ಲದೆ ಇನ್ನೊಂದು ಕ್ಯಾಪ್ ಇದನ್ನ ಹಾಕೊಂಡು ಕೂಡ ಯೂಸ್ ಮಾಡಿ ನೀವು ಹೇರ್ಸನ್ನು ರಿಮೂವ್ ಮಾಡ್ಕೊಳ್ಬೋದು. ಸೊ ನೋಡಿಕೊಂಡು ಯಾವ ಒಂದು ಸೈಜಿಗೆ ಬೇಕೋ ಆ ಒಂದು ಸೈಜ್ಗೆ ನೀವು ಕೂಡ eyebrow ನ ಮಾಡ್ಕೊಳ್ಳಿ. ಇದನ್ನು ರಿಮೂವ್ ಮಾಡಿ ಮತ್ತೆ ಫಿಕ್ಸ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಜಾಗ್ರತೆಯಿಂದ ಫಿಕ್ಸ್ ಮಾಡಿ. ಯಾಕಂತ ಹೇಳಿದ್ರೆ ಇದನ್ನು ನೀವು ಮಿಸ್ಸಾಗಿ ರಾಂಗಾಗಿ ಫಿಕ್ಸ್ ಮಾಡಿದ್ರು ಅಂದರೆ ಈ ಒಂದು ಇದಿದೆಯಲ್ಲ, ನಾವು ಇದು ಸರಿಯಾಗಿ ಕೂರಬೇಕು, ಇದ್ರೊಳಗಡೆ ಮಧ್ಯದಲ್ಲಿ ಇದೆಯಲ್ಲ, ಇದಕ್ಕೆ ಕರೆಕ್ಟಾಗಿ ಕೂರಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ವರ್ಕ್ ಆಗೋದಿಲ್ಲ. ನೋಡಿ ಇವಾಗ ಸರಿಯಾಗಿ ವರ್ಕ್ ಆಗುತ್ತೆ. ಮಾಮೂಲಿ ಇಲ್ಲಿ ಹಾಕಿಲ್ಲ ಅಂತ ಹೇಳಿದ್ರು ಈ ಥರ ಪ್ರೆಸ್ ಮಾಡಿದಾಗ ವರ್ಕ್ ಆಗುತ್ತೆ. ಬಟ್ ಈ ಥರ ಫಿಕ್ಸ್ ಮಾಡಿ ನೀವೇನಾದ್ರು ರಾಂಗಾಗಿ ಹಾಕಿದರೆ ವರ್ಕ್ ಆಗೋದಿಲ್ಲ. ನೋಡಿ, ಇನ್ ಕೇಸ್ ಏನಾರ ಆನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಕರೆಕ್ಟಾಗಿ ಫಿಕ್ಸ್ ಮಾಡಿ ಇದನ್ನು ಮುಂದಗಡೆ ಇದನ್ನು ಕ್ಯಾಪನ್ನು ರಿಮೂವ್ ಮಾಡಿ ಈ ಥರ ಇದಕ್ಕೆ ಬೇರೆ ಒಂದು ಕ್ಯಾಪ್ ಕೊಟ್ಟಿದ್ದಾರಲ್ವ, ಅದನ್ನು ಹಾಕ್ಕೊಳ್ಳೋದಷ್ಟೇ. ಸೊ ಹಾಕಿ ಕೂಡ ತೋರಿಸ್ತೀನಿ ನೋಡಿ. ಕ್ಯಾಪು ಇನ್ನೊಂದು ಈ ಥರ ಇದೆ, ಈ ಥರ ಅಡ್ಜಸ್ಟ್ ಮಾಡೋದು, ಈ ಥರ ಹಾಕಿ ಇದನ್ನು ಪ್ರೆಸ್ ಮಾಡೋದಷ್ಟೆ. ಈ ಒಂದು ಕ್ಯಾಪನ್ನು ಹಾಕ್ಕೊಂಡು ನೀವು ಆನ್ ಮಾಡಿಕೊಂಡು ನೀವು ಅಂಡರ್ ಆರ್ಮ್ಸಲ್ಲೂ ಕೂಡ ಹೇರನ್ನು ರಿಮೂವ್ಸ್ ಮಾಡ್ಕೊಳ್ಬೋದು. ಅಲ್ಲದೆ ಮುಖದಲ್ಲಿರೋಂಥ ಕೆಲವ್ರಿಗೆ ಎಕ್ಸ್ಟ್ರಾ ಹೇರ್ಸ್ ಕೂಡ ಇರುತ್ತೆ, ಅದನ್ನು ಕೂಡ ರಿಮೂವ್ ಮಾಡ್ಕೊಳ್ಬೋದು ಇದರಲ್ಲಿ. ಸೊ ಯಾವುದೇ ರೀತಿಯ ಪೇಯ್ನ್ ಏನು ಇರೋದಿಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಏನಿಲ್ಲ. ಸೊ ನೋಡ್ತಾ ಇದ್ದೀರಲ್ವ, eyebrow ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಪಾರ್ಲರಲ್ಲಿ ಎಷ್ಟೋ ದುಡ್ಡನ್ನು ಕೊಟ್ಟು ಐಬ್ರೋಸನ್ನು ಮಾಡಿಸ್ಕೊಳ್ಳೋದಕ್ಕೆ ವೇಸ್ಟ್ ಮಾಡ್ತಾ ಇರ್ತೀವಿ. ಬಟ್ ಈ ರೀತಿಯ ಒಂದು ಪ್ರಾಡಕ್ಟ್ಸನ್ನು ತಗೊಂಡು ಇಟ್ಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ವ, ಈಗ ನಾನು ಫಂಕ್ಷನ್ಸ್ ಕೂಡ ರೆಡಿ ಆಗಿದ್ದೀನಿ, ಜಸ್ಟ್ eyebrow ಕೂಡ ಆಯಿತು. ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟು, ಹಾಗೆಯೇ ಕ್ಯಾರಿ ಕೂಡ ಮಾಡ್ಬೋದು ಆರಾಮಾಗಿ ಎಲ್ಲಿಗೆ ಬೇಕಾದ್ರೂ. ನೀವಲ್ಲದೇ ನಿಮ್ಮ ಮನೇಲಿ ಎಲ್ಲರಿಗೂ ಕೂಡ ಮಾಡ್ಕೊಳ್ಬೋದು, charge ಮಾಡ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಇವತ್ತಿನ ಈ ಒಂದು ಯೂಸ್ಫುಲ್ ಆದಂಥ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ವಾ, ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಶೇರ್ ಕಮೆಂಟ್ಸ್ ಮಾಡೋದನ್ನು ಕೂಡ ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.